H D Kumaraswamy ಮತ್ತು sumalatha ಮಧ್ಯೆ ಕಾರು ವಾರ್. sumalatha ಉಪಯೋಗಿಸುತ್ತಿದ್ದ ಕಾರು ಬಳಸಲ್ಲ ಎಂದ್ರ HDK. Sumalatha ಸಂಸದೆ ಆಗಿದ್ದ ವೇಳೆ ಬಳಸಿದ್ದ ಕಾರ್ ಬೇಡ ಅಂದ್ರಂತೆ. ಕಾರಿನ ಮೇಲೂ ದ್ವೇಷ ಕಾರಿದ್ರ ಕೇಂದ್ರ ಸಚಿವ ಕುಮಾರಸ್ವಾಮಿ. ತನ್ನ ಮೇಲಿನ ದ್ವೇಷದ ಪ್ರೋಟೋಕಾಲ್ ಪಾಲಿಸಿಲ್ಲ ಎಂದಿದ್ದ HDK, ನಾನು ದೆಹಲಿಯಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಕಾರು ಕಳುಹಿಸಬೇಕಿತ್ತು, ಆದ್ರೆ ರಾಜ್ಯ ಸರ್ಕಾರ ಕಾರು ಕಳುಹಿಸದೆ ಶಿಷ್ಟಾಚಾರ ಉಲ್ಲಂಘಿಸಿದೆ, ಪ್ರೋಟೋಕಾಲ್ ಪಾಲಿಸಿಲ್ಲ ಅಂತ ಕಿಡಿಕಾರಿದ್ರು ಕುಮಾರಸ್ವಾಮಿ ಅವರು. hd kumaraswamy ಆರೋಪಕ್ಕೆ ಚಲುವರಾಯಸ್ವಾಮಿ ತಿರುಗೇಟನ್ನ ಕೊಟ್ಟಿದ್ದಾರೆ. hd kumaraswamy ಅವರ ಆರೋಪವನ್ನ ಒಪ್ಪಲು ಸಾಧ್ಯ ಇಲ್ಲ. ಹಿಂದಿನ ಸಂಸದೆ sumalatha ಇದ್ದ ಕಾರನ್ನ ಬಳಸಲ್ಲ ಅಂತ ಹೇಳಿದ್ದಾರೆ. sumalatha ಉಪಯೋಗಿಸುತ್ತಿದ್ದ ಕಾರನ್ನ ಬಳಸಲ್ಲ ಅಂದ್ರೆ ಹೇಗೆ? ಕಾರು ಬೇಡ ಅಂತ ಹೇಳಿ ಈಗ ಪ್ರೋಟೋಕಾಲ್ ಬಗ್ಗೆ ಮಾತನಾಡ್ತಾರೆ. ಕುಮಾರಸ್ವಾಮಿ ವಿರುದ್ಧ ಸಚಿವ ಚಲುವರಾಯಸ್ವಾಮಿ ವಾಗ್ದಾಳಿಯನ್ನ ನಡೆಸಿರೋದು ಗಮನಿಸ್ತಾ ಇದ್ದೀವಿ. ಇದೆಲ್ಲದರ ನಡುವೆ ಈಗ hd kumaraswamy ಮತ್ತು sumalatha ಮಧ್ಯೆ ಏನು ಆ ಒಂದು ಚುನಾವಣೆ ಸಂದರ್ಭದಲ್ಲಿ ದ್ವೇಷ ಉದ್ವಿಗ್ನಗೊಂಡಿತ್ತಲ್ಲ, ಆ ದ್ವೇಷ ಇನ್ನೂ ಕೂಡ ಹಾಗೇ ಇದೆ ಅಂತ ಅನ್ನೋದು ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗಿರೋದು. ಏಕೆ ಅಂತ ಹೇಳಿದ್ರೆ sumalatha ಅವರು ಬಳಸಿದ್ದಂತ ಕಾರನ್ನ hd kumaraswamy ಅವರು ನಾನು ಬಳಸೋದಿಲ್ಲ ಅಂತ ಹೇಳಿದಾರಂತೆ. ಇದನ್ನ ಸ್ವತಃ ಸಚಿವ ಚಲುವರಾಯಸ್ವಾಮಿ ಅವರೇ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿರೋದು. ಏಕೆ ಅಂತ ಹೇಳಿದ್ರೆ ಆ ತಮ್ಮ ಮೇಲಿನ ದ್ವೇಷದ ಪ್ರೋಟೋಕಾಲ್ ಪಾಲಿಸಿಲ್ಲ ಅಂದ್ರೆ ತಮ್ಮ ಮೇಲಿನ ದ್ವೇಷದ ಮೇಲೆ ಪ್ರೋಟೋಕಾಲ್ ಪಾಲಿಸಿಲ್ಲ ಅಂತ ಹೇಳಿ HDK ಆರೋಪವನ್ನ ಮಾಡಿರ್ತಾರೆ ರಾಜ್ಯ ಸರ್ಕಾರದ ಮೇಲೆ. ನಾನು ದೆಹಲಿಯಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಕಾರು ಕಳುಹಿಸಬೇಕಾಗಿತ್ತು ಸರ್ಕಾರ, ಆದ್ರೆ ರಾಜ್ಯ ಸರ್ಕಾರ ಕಾರು ಕಳುಹಿಸದೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದೆ, ಪ್ರೋಟೋಕಾಲ್ ಪಾಲಿಸಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಕಿಡಿಕಾರುತ್ತಾರೆ. ಅದಕ್ಕೆ ಸ್ವತಃ ಇಲ್ಲಿ ಚಲುವರಾಯಸ್ವಾಮಿ ಅವರೇ ತಿರುಗೇಟನ್ನ ಕೊಡ್ತಾರೆ. hd kumaraswamy ಅವರ ಆರೋಪವನ್ನ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಹಿಂದಿನ ಸಂಸದೆ sumalatha ಇದ್ದ ಕಾರನ್ನ ಬಳಸಲ್ಲ ಅಂತ ಇವರೇ ಹೇಳಿದ್ದಾರೆ. sumalatha ಉಪಯೋಗ ಮಾಡ್ತಾ ಇದ್ದಂತ ಕಾರನ್ನ ಬಳಸಲ್ಲ ಅಂದ್ರೆ ಹೇಗೆ? ಈಗ ನಾವೇ ಕಾರ್ ಕಳಿಸಿಲ್ಲ ಅಂತ ಹೇಳಿ ಸರ್ಕಾರದ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಗೂಬೆ ಕೂರಿಸುವಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಜೊತೆಗೆ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಹೇಗೆ ಒಪ್ಪೋದಕ್ಕೆ ಸಾಧ್ಯ? ಕಾರು ಬೇಡ ಅಂತ ಹೇಳಿ ಈಗ ಪ್ರೋಟೋಕಾಲ್ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿ ಕುಮಾರಸ್ವಾಮಿ ವಿರುದ್ಧ ಸಚಿವ ಚಲುವರಾಯಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ನಮ್ಮ ಶಾಸಕರಿದ್ರು, ಒಂದು ಬಿ ಜೆ ಪಿ ಶಾಸಕರಿದ್ರು, ಒಂದು ಜೆ ಡಿ ಎಸ್ ಶಾಸಕರು. ನನಗೆ ಹೊಸ ಕಾರ್ ಬರೋದಕ್ಕೆ ಒಂದು ವರ್ಷ ಆಯಿತು. ಈಗ ನಾನು ಮಂತ್ರಿ ಆದೆ, ನಮ್ಮದೇ ಸರ್ಕಾರ, ನಮ್ಮವರೇ ಮುಖ್ಯಮಂತ್ರಿ. ನಾನು ಹಿಂದಿನ ಸರ್ಕಾರದ ಮಂತ್ರಿಗಳು ಉಪಯೋಗಿಸಿದ ಕಾರೇ ನಾವೆಲ್ಲ ಉಪಯೋಗಿಸ್ತಿದ್ದೋ. ಬಹುಶಃ ಒಂದು ಎರಡು ಮೂರು ಜನ ಬಿಟ್ಟರೆ ಎಲ್ಲರೂ ಅದೇ ಕಾರ್ ಉಪಯೋಗಿಸ್ತಿದ್ದೋ. ಮೂವತ್ನಾಲ್ಕು ಜನದಲ್ಲಿ ಮೂವತ್ತು ಜನ ಹಳೆ ಕಾರನ್ನೇ ಉಪಯೋಗಿಸ್ತಿದ್ದೋ. ಎಲ್ಲಿವರೆಗೆ? ಆರು ತಿಂಗಳು ಒಂದು ವರ್ಷದವರೆಗೂ. ಅದಕ್ಕೆ ಸ್ಕ್ರಾಪ್ ಮಾಡಲಿಕ್ಕೆ ಅಥವಾ ಹೊಸ ಕಾರ್ ತಗೊಳ್ಳಿಕ್ಕೆ ಒಂದು ಪ್ರೊಸೀಜರ್ ಇದೆ, ಇಷ್ಟು ಕಿಲೋಮೀಟ್ರ್ ಓಡಬೇಕು ಅಂತಿದೆ. ಅದೆಲ್ಲನೂ ದೂರಿಗೆ ತಳ್ಳಿ ಮಾಡಿದ್ರು ಸ್ವಲ್ಪ ಫಾರ್ಮಾಲಿಟೀಸ್ ಇದೆ ಸರ್ಕಾರದಲ್ಲಿ. ಫೈನಾನ್ಸ್ಗೆ ಹೋಗ್ಬೇಕು, ಫೈನಾನ್ಸ್ ಅಲಾಟ್ ಮಾಡಬೇಕು, ಆಮೇಲೆ ಡಿ ಪಿ ಆರಿಂದ ಬುಕ್ ಮಾಡಬೇಕು, ಬರಬೇಕು. ಏನು ದುರಂತನ್ರಿ? ಅದನ್ನು ಒಂದು ಪತ್ರಿಕೆಯಲ್ಲಿ ಹೇಳೋದು, ಮೀಡಿಯಾದ ಮುಂದೆ ಹೇಳೋದು, ನನಗೆ ಕಾರ್ ಕೊಡ್ತಾ ಇಲ್ಲ ಅಂತ. ಎಲ್ಲ ಎಂ ಪಿಗಳಿಗೂ ಹೊಸ ಕಾರ್ ಕೊಟ್ಟಿದ್ದಾರೆ, ಎಲ್ಲ ಮಂತ್ರಿಗಳಿಗೂ. ಇವರು ಹಳೆ ಕಾರನ್ನ, sumalatha ಅವರು ಉಪಯೋಗಿಸ್ತಿದ್ದ ಕಾರನ್ನ ನಾನು ಉಪಯೋಗಿಸಲ್ಲ ಅಂತಾರೆ, ಕಾರಣ ಗೊತ್ತಿಲ್ಲ. ಹೊಸ ಕಾರ್ ಬರೋರ್ಗು ಉಪಯೋಗಿಸ್ಬೋದಾಯ್ತು. ಉಪಯೋಗ sumalatha ಅವ್ರು ಕೂತಿರೋ ಕಾರಲ್ಲಿ ನಾನು ಕೂರಲ್ಲ ಅಂತ, ನಾನು ಉಪಯೋಗಿಸಲ್ಲ, ನನಗೆ ಅವಶ್ಯಕತೆ ಇಲ್ಲ ಅಂದ್ರೆ ಅದಕ್ಕೆ ನಾನು ಕಾರಣ ಗೊತ್ತಿಲ್ಲ. ಅವರು ಒಬ್ರು ಎಂ ಪಿ ಆಗಿರ್ತಾರೆ ಅಷ್ಟೇ, ಅವ್ರ ಕಾರಲ್ಲ ಅದು, ಸರ್ಕಾರದ ಕಾರು, ಗೊತ್ತಿಲ್ಲ, ಅದು ಅವರೇ ಹೇಳಬೇಕು. ಅದನ್ನು ಟಿ ವಿನಲ್ಲಿ ಹೇಳ್ತಾರೆ ಅಂತ ಅಂದ್ರೆ ನನಗೆ ಏನು ಹೇಳ್ಬೇಕು ಅಂತ ನನಗೆ ಗೊತ್ತಾಗಲ್ಲ. ಮತ್ತು ಅವ್ರು ಮಂತ್ರಿ ಆಗಿರೋದ್ರಿಂದ ಲೋಕಸಭಾ ಸದಸ್ಯರಾದ್ರೆ ಲೋಕಸಭಾ ಸದಸ್ಯರಿಗೆ ಅಲಾಟ್ ಮಾಡಿದ ಕಾರೇ ಉಪಯೋಗಿಸ್ಬೇಕು. ಅವ್ರು ಮಂತ್ರಿ ಆಗಿರೋದ್ರಿಂದ ಸೊ ಅವ್ರು ಯಾವುದೇ ರಾಜ್ಯಕ್ಕೆ ಹೋದ್ರು ಅಲ್ಲಿಯ ಡಿ ಪಿ ಆರ್ ಅವ್ರಿಗೆ ಕಾರ್ ಪ್ರೊವೈಡ್ ಮಾಡೋದು, ಅದು ಸರ್ಕಾರದ ಕಾರೇ ಅಲ್ಲ. ಯಾವುದೇ ರಾಜ್ಯಕ್ಕೆ ಹೋದ್ರು ಕೇಂದ್ರ ಸರ್ಕಾರ, ಈಗ ನಾನು ಯಾವುದೇ ಜಿಲ್ಲೆಗೆ ಹೋದ್ರು ನನಗೊಂದು ಕಾರ್ ಕೊಟ್ಟಿರ್ತಾರೆ ಸರ್ಕಾರ. ಆ ಕಾರನ್ನ ನಾನು ಇವತ್ತು ಹುಬ್ಳಿಗೆ ಹೋಗ್ತಾ ಇದ್ದೀನಿ, ಇದಕ್ಕಿದ್ದಂಗೆ ಟ್ರೈನಲ್ಲಿ ಹೋಗ್ತೀನಿ, ಫ್ಲೈಟಲ್ಲಿ ಹೋಗ್ತೀನಿ. ಅವಾಗ ಅಲ್ಲಿ ಡಿ ಸಿ ಆಫೀಸಲ್ಲಿ ಒಂದು ಕಾರ್ ಇರುತ್ತೆ, ಡಿ ಪಿ ಕಾರ್ ಅಂತ. ಆ ಕಾರನ್ನ ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಡಿ ಸಿ ಅವರು ಕಳಿಸ್ತಾರೆ. ಆ ರೀತಿ ಪ್ರೊವೈಡ್ ಇರುತ್ತೆ. ಏನದ್ರ ಅರ್ಥ? ಈ ತರ ಮಾತಾಡ್ತಾರೆ. ದಯಮಾಡಿ ನಿಮ್ಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ, ಅವ್ರನ್ನ ನೀವೇ ಕೇಳಬೇಕು ಅಥವಾ ಇಲ್ಲ ನಾವು ಇದಕ್ಕೆಲ್ಲ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀವಿ.